ರೀ ರೀ ಎಲ್ಲಿದ್ದೀರಾ?
ಯಾರು? ಸರೋಜ. ಇದೇನು ಸರೋಜ, ಇಂಥ ತುಂಬ ಹೊಟ್ಟೆನಿಟ್ಟುಕೊಂಡು ಈ ಸುಡು ಬಿಸಿಲಿನಲ್ಲಿ ತಲೆ ಮೇಲೆ ಈ ಬಾರದ ಬುಟ್ಟಿನ ಹೊತ್ತುಕೊಂಡು ಬಂದಿರುವೆಯಲ್ಲ, ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ?
ಯಾಕ್ರಿ ಹಂಗಂತೀರಾ ನೀವು? ನಾನು ಬಸರಿ ಆದ ಮಾತ್ರಕ್ಕೆ ನಾನೇನು ಬಿಸಿಲಲ್ಲಿ ಕರಗ ಹೋಗ್ತೀನೇನ್ರಿ?
ಸರೋಜ,
ಅಲ್ರಿ, ಇಂತಹ ಸುಡಿಲಿ ಬಿಸಿಲಿನಲ್ಲಿ ಹೊಟ್ಟೆ ಕಟ್ಟಿಕೊಂಡು ದುಡಿಯುತ್ತಿರುವಾಗ ನನ್ನ ಪತಿ ದೇವರಿಗೆ ಒಂದು ತುತ್ತು ಅನ್ನ ಹಾಕುವ ಹಕ್ಕು ನನಗಿಲ್ಲವೇನ್ರಿ?
ಸರೋಜ, ಇಂಥ ಸಮಯದಲ್ಲಿ ನಿನಗೆ ಕೊಡಬಾರದ ಕಷ್ಟವನ್ನು ಕುಡಿತಿರುವ ಈ ನಿನ್ನ ಪಾಪಿ ಗಂಡನನ್ನು ಕ್ಷಮಿಸಿಬಿಡು ಸರೋಜ, ಕ್ಷಮಿಸಿಬಿಡು. ಅಯ್ಯೋ ಅಯ್ಯೋ ದೇವರೇ, ಯಾಕೆ ಈ ರೀತಿ ನಮಗೆ ಶಿಕ್ಷೆಯನ್ನು ಕೊಟ್ಟು ಪರೀಕ್ಷೆ ಮಾಡುತ್ತಿರುವಿ? ಯಾವ ಸಾಧನೆಗಾಗಿ ಈ ರೀತಿ ಶಿಕ್ಷೆಯನ್ನು ಕೊಡುತ್ತಿರುವಿ? ಹೇಳು ದೇವಾ, ಹೇಳು.
ಯಾಕ್ರಿ ಯಾಕ್ರಿ ಹಿಂಗೆಲ್ಲ ಮಾತನಾಡ್ತಾ ಇದ್ದೀರಾ ನೀವು? ನೋಡ್ರಿ, ಬಂದ ಕಷ್ಟವೆಲ್ಲಾನು ಸಂತೋಷವನ್ನು ಕುಡುಕುತ್ತಾ ಬಾಳೋದಕ್ಕಿಂತ ನಿಜವಾದ ಮನುಷ್ಯನ ಧರ್ಮ ರೀ, ಮನುಷ್ಯನ ಧರ್ಮ. ಅದೇ ನಮಗೆ ಕಷ್ಟ ಬಂದಿದೆ ಎಂದು ಕುಳಿತುಕೊಂಡರೆ ಬಿಟ್ಟರೆ, ಆದರೆ ನಮಗ ಬಂದಿರುವ ಕಷ್ಟವನ್ನು ಅವ್ರು ನೋಡಿ ಕನಿಕರ ಪಡಬೇಕು ಹೊರತು ಕೊರಗಬಾರ್ದು ರೀ, ನಾವು ಕೊರಗಬಾರ್ದು. ನೋಡಿ, ಏನಾಗ್ಲಿ, ಈ ಬಂದ ಹಸಿವಿನಿಂದ ಈ ಗಂಜಿಯನ್ನು ಸಮಾನವಾಗಿ ಹಂಚಿಕೊಂಡು ತೃಪ್ತಿಯಿಂದ ಜೀವನ ಮಾಡಿದ್ರೈತ್ರಿ. ಬನ್ರಿ, ನಿಮಗೆ ಊಟ ಬಡಿಸುತ್ತೇನೆ ಬನ್ರಿ.
ಸರೋಜ, ನೀನು ಊಟ ಮಾಡಿದೆಯಾ?
ಯಾಕ್ರಿ ಹಿಂಗೆಲ್ಲ ಕೇಳ್ತಾ ಇದ್ದೀರಾ ರೀ? ನೀವು ಊಟ ಮಾಡದೆ ಅದು ಅಮೃತವೆಂದು ತಿಳಿದೆ ನಾ ಎಂದಾದ್ರೂ ಊಟ ಮಾಡ್ತೀನಿ ನಿಮಗೆ ಗೊತ್ತಿದೇನ್ರಿ?
ಸರೋಜ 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 ಸರೋಜ, ನಿನಗೆ ಯಾವ ರೀತಿ ಹೇಳಬೇಕೆಂದು ನನಗೆ ಒಂದು ಅರ್ಥವಾಗುತ್ತಿಲ್ಲ. ಸರಿ, ಈಗಲಾದರೂ ನನ್ನ ಜೊತೆ ಊಟ ಮಾಡಬಾ, ನಾನೇ ನನ್ನ ಕೈಯಾರೆ ನಿನಗೆ ಊಟ ಮಾಡಿಸುತ್ತೇನೆ.
ಆಯ್ತ್ರಿ, ಇದಕ್ಕಿಂತ ಹೆಚ್ಚಿನ ಭಾಗ್ಯ ಈ ಹೆಣ್ಣಿಗೇನಿದಿರಿ? ನಿಮ್ಮ ಇಷ್ಟನೇ ನನ್ನ ಇಷ್ಟ. ಬನ್ರಿ.
ಆಯ್ತು ನೋಡಿ ಸರೋಜ.
ಹಾ ಸರೋಜ, ಬಿಸಿಲು ಜಾಸ್ತಿ ಇದೆ, ನೀನು ಈ ಮರದ ನೆರಳಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೋ. ನಾನು ಇನ್ನೂ ಸ್ವಲ್ಪ ಬಾವಿ ಹೋಗುತ್ತೇನೆ, ನಂತರ ಇಬ್ಬರು ಸೇರಿ ಮನೆಗೆ ಹೋದ್ರಾಯ್ತು, ಸರಿನಾ?
ಅಯ್ಯೋ ಬೇಡ ರೀ, ಬೇಡ. ನೋಡು, ಬೆಳಗ್ಗೆಯಿಂದ ನೀವು ಬಾವಿ ತೆಗೆದು ತೆಗೆದು ನೀವು ಆಯಸಾಗಿದ್ದೀರಾ. ನಾಳೆ ಮತ್ತೆ ತೆಗೆದ್ರಾಯ್ತು, ಬನ್ರಿ ಹೋಗೋಣ.
ಅಯ್ಯೋ ಹುಚ್ಚಿ, ಆಯಾಸವಾಗುತ್ತದೆ ಎಂದು ಬೇಸರ ಮಾಡಿಕೊಂಡರೆ ಈ ಜೀವನವೆಂಬ ಬಂಡಿ ಸಗಿಸ ಸಾಗಿಸೋದ್ರೆ ಹೇಗೆ ಸರೋಜ, ಹೇಗೆ?
ಅಲ್ರಿ, ಎಷ್ಟು ಸಾವಿರರ ಸರ ಹೇಳಿದೆ ನಾನು. ಆದರೆ ಆ ಗೌಡರ ಮನೆಯಲ್ಲಿ ಕೆಲಸ ಮಾಡುವುದು ಬೇಡ, ಬೇರೆ ಎಲ್ಲಾದರೂ ದುಡಿದು ಹೊಟ್ಟೆ ಜೀವನ ಮಾಡೋಣ ಅಂತ ಹೇಳಿದ್ರೆ ನನ್ನ ಮಾತು ಕೇಳಿಲ್ಲ ನೀವು. ಈಗ ನೋಡಿ, ಆ ಗೌಡರ ಮುಷ್ಟಿಗೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದೀರಾ ನೀವು.
ಅದು ಹಾಗಲ್ಲ ಸರೋಜ, ನಾನು ಕೂಡ ಅಪ್ಪ ಮಾಡಿದ ಸಾಲಕ್ಕೋಸ್ಕರ ಇಪ್ಪತ್ತೈದು ವರ್ಷಗಳಿಂದ ದುಡಿತಾ ಬಂದಿದ್ದೇನೆ. ಆದರೆ ಏನು ಪ್ರಯೋಜನ? ನಾನೆಷ್ಟೇ ದುಡಿದರೂ ಮಾಡಿದ ಸಾಲ ಮಾತ್ರ ತೀರುತ್ತಲೇ ಇಲ್ಲ. ಅವರೆಷ್ಟು ಸಾಲ ಮಾಡಿರುವರೋ, ಇವರೆಷ್ಟು ಸಾಲ ಕೊಟ್ಟಿದ್ದಾರೋ, ಅದಕ್ಕೆಷ್ಟು ಬಡ್ಡಿ ಹಾಕಿರುವರು, ನಾನೆಷ್ಟು ದುಡಿದು ಕಟ್ಟಿದ್ದೇನೋ ಅದಕ್ಕೆ ಯಾವುದಕ್ಕೂ ಲೆಕ್ಕವಿಲ್ಲ, ಪತ್ರವಿಲ್ಲ. ಎಲ್ಲ ಸಾಲದಕ್ಕೆ ಇದ್ದು ಎರಡು ಎಕರೆ ಜಮೀನನ್ನು ಕಿತ್ತುಕೊಂಡಿದ್ದಾರೆ. ಇದನ್ನೆಲ್ಲ ಕೇಳಬೇಕಂದ್ರೆ ಅವರು ಎದುರಿಸುವ ಶಕ್ತಿ ನನ್ನಲ್ಲಿಲ್ಲ ಸರೋಜ, ನನ್ನಲ್ಲಿಲ್ಲ.
ರೀ, ನಾವು ಕಾಯ್ಬೇಕ್ರಿ, ನಾವು ಕಾಯ್ಬೇಕು. ಅಂತ ನರರಾಕ್ಷರನ್ನು ಮಟ್ಟ ಹಾಕಲು ಒಬ್ಬ ಗಂಡ ಹುಟ್ಟೇ ಹುಟ್ಟುತ್ತಾನೆ. ಈ ಹಳ್ಳಿ ಜನರಿಗೆ ಒಳ್ಳೇದಾಗೆ ಆಗುತ್ತರಿ. ಆವಾಗಲಾದರೂ ಖಂಡಿತ ನಮಗೆ ಒಳ್ಳೇದಾಗುತ್ತರಿ.
ಹೌದು ಸರೋಜ, ಆವಾಗಲಾದರೂ ನಾವಿಬ್ಬರು ನಗು ನಗುತ್ತ ಸಂತೋಷವಾಗಿರಬೇಕೆನ್ನುವುದೇ ನನ್ನ ಆಸೆ.
ಹ್ಮ್ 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 ಇದೇನು ಕಳ್ಳರಾಯರಿಗೆ ಇಷ್ಟೊಂದು ಆಸೆನಾ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನದ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನನು ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಡುವ ನುಡಿಯು ಜೇನಿನ ಸಿಹಿಯು ಕೊಡೆಯುವ ಹಾಗೆ ಹೂವಿನ ಹಾಗೆ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಆ ಆ ಆ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಹಾ ಆಹಾ. ಆಸೆಗಳೆಲ್ಲ ಮಧುಮಸ ರಾತ್ರಿ, ರಾತ್ರಿಗಳೆಲ್ಲ ಮೊದಲಿನ ರಾತ್ರಿ.
ದಿಲಲ್ಲಿ ಸಂತೋಷ ಸಂಗೀತ. ಗರಿಸ ಗರಿಸರಿ ಗರಿಸ ಗರಿಸರಿ ಗರಿಸ ಗರಿಸರಿದ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾಲ ಹೋ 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 ಆಹಾ.
ಅಕ್ಕ ಅಕ್ಕ,
ಹ್ಞೂ, ಯಾರು? ರಾಮಣ್ಣ. ಬಾ ರಾಮಣ್ಣ, ಈಗ ಬಂದೇನಣ್ಣ?
ಈಗ ತಾನೇ ಬಂದೆ ಅಕ್ಕ. ಮನೆಗೆ ಹೋಗಿದ್ದೆ. ಪಕ್ಕದ ಮನೆಯವರು ಹೊಲಕ್ಕೆ ಹೋಗಿದ್ದಾರೆ ಅಂತ ಹೇಳಿದರು, ಅದಕ್ಕೆ ಇಲ್ಲಿಗೆ ಬಂದೆ.
ಏನ್ ರಮಣ, ಚೆನ್ನಾಗಿದೀಯಾ?
ಹ್ಞೂ ಮಾವ, ಚೆನ್ನಾಗಿದ್ದೇನೆ. ನೀವು ಹೇಗಿದ್ದೀರಾ ಮಾವ?
ನಮಗೇನಾಗಿದೆ ರಮಣ, ಆ ಹೊನ್ನಮ್ಮ ತಾಯಿ ಆಶೀರ್ವಾದದಿಂದ ನಾವಿಬ್ಬರು ಚೆನ್ನಾಗಿದ್ದೇವೆ.
ಮಾವ, ನೀವು ಬೇಜಾರಾಗೋದಿಲ್ಲ ಅಂದರೆ ನಾನೊಂದು ಮಾತು ಕೇಳ್ಬೋದಾ?
ಅಯ್ಯೋ, ಅದಕ್ಕೇಕ ಸಂಕೋಚ ಪಡಿತು ರಮಣ, ಅದೇನಂತ ನೇರವಾಗಿ ಕೇಳು.
ಅದು ಮಾವ, ಇಂಥ ಸಮಯದಲ್ಲಿ ಅಕ್ಕನನ್ನು ಹೊಲಕ್ಕೆ ಕರ್ಕೊಂಡು ಬರೋದಂದ್ರೆ?
ಹಾ ಹೇಳು ರಮಣ, ನೀನಾದ್ರೂ ಸ್ವಲ್ಪ ಹೇಳು. ನಾನು ಎಷ್ಟೇ ಹೇಳಿದ್ರು ನನ್ನ ಮಾತೇ ಕೇಳ್ತಿಲ್ಲ ಇವಳು.
ಅಕ್ಕ, ಏನಕ್ಕ ಇದೆಲ್ಲ?
ಅಯ್ಯೋ, ಅದಕ್ಕೆ ಯಾಕೆ ಇಷ್ಟೊಂದು ಸಂಕೋಚ ಪಡ್ಕೊಳ್ತೀಯ ರಾವಣ? ನೋಡು, ಹೆಣ್ಣು ಗರ್ಭಿಣಿ ಆದಾಗ ಮನೆ ತುಂಬಾ ಹೊಲದಲ್ಲಿ ಕೆಲಸ ಮಾಡಿದರೆ ಆ ಹೆರಿಗೆ ತುಂಬಾ ಚಲೋ ಆಗುತ್ತದೆ. ಆದರೆ ನಾಳೆ ಹುಟ್ಟುವ ಮಗು ಆರೋಗ್ಯವಾಗಿ ಇರ್ತದಂತೆ. ಅದು ನಿಮ್ಮಂತ ಗಂಡಸರಿಗೆ ಸರಿ ಆಗುದಿಲ್ಲ ಬಿಡಿ. ನೀವೇನು ಹೇಳ್ತೀರಾ? ಹೋಗ್ಲಿ ಬಿಡು ರಮಣ್ಣ. ಮತ್ತೆ ನಿರ್ಮಲ ಮತ್ತೆ ಹೆರಿಗೆಗಿಂತ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ಲಲ್ಲ, ಹೋಗಿದ್ರು ಮತ್ತೆ ಏನಿಲ್ವೋ?
ಏನ್ ಮಾಡೋದಕ್ಕ, ಕಳ್ಸೋದಕ್ಕೆ ನನಗೂ ಮನುಷ್ಯ ಇರಲಿಲ್ಲ. ಅವ್ರು ನೋಡಿದ್ರೆ ಬಿಡೋದಕ್ಕೆ ತಯಾರೇ ಇಲ್ಲ. ಮನುಷ್ಯನದ ಮನುಷ್ಯಂದ ಕಳಿಸಿಕೊಟ್ಟೆ.
ಅಯ್ಯೋ ಹುಚ್ಚಪ್ಪ, ಇಷ್ಟೇಕೆ ನೀ ಮನಸ್ಸಿಗೆ ನೋವು ಮಾಡ್ಕೊಳ್ತಾ ಇದ್ದೀಯ ರಾಮಣ್ಣ ನೀನು? ನೋಡು, ಹೆಣ್ಣು ಗಂಡನ ಮನೆಯಲ್ಲಿ ಬಂಗಲ ತೊಟ್ಟರು ತೂಗಿದರು ಇರುವುದು ಆ ತವರ ಮನೆಯಲ್ಲಿ ಹಂಬಲ ಇದ್ದೇ ಇರುತ್ತದೆ. ಅಷ್ಟೇ ಅಲ್ಲ, ಆ ಹೆಣ್ಣಿಗೆ ತವರ ಮನೆಯಲ್ಲಿ ಹೆರಿಗೆ ಚೊಚ್ಚಲ ಆಗಬೇಕೆಂದು ಕನಸು ಕಟ್ಟಿರ್ತಾಳೆ. ಆ ಪ್ರತಿಯೊಂದು ಹೆಣ್ಣಿಗೂ ಆಸೆ ಇದ್ದೇ ಇರುತ್ತದೆ ರಮಣ, ಆಸೆ ಇದ್ದೇ ಇರುತ್ತದೆ.
ಹಾಗೆ ಬಿಡಕ್ಕ, ಆ ದೇವರ ದಯದಿಂದ ಸರಿಯಾದ ಹೆರಿಗಾಗಿ ತಾಯಿ ಮಕ್ಕಳು ನಗುನಗುತ್ತಾ ಮನೆಗೆ ಬಂದರೆ ಅಷ್ಟೇ ಸಾಕು.
ಹಾ ಹಾ, ಖಂಡಿತ ಒಳ್ಳೇದಾಗುತ್ತೆ ರಾಮಣ್ಣ. ಅಂದ ಹಾಗೆ ಒಂದು ಮುಖ್ಯವಾದ ವಿಷಯವನ್ನು ಹೇಳಲು ಮರೆತುಬಿಟ್ಟೆ. ನೋಡು, ನಾಳೆ ನಿನಗೆ ಹೆಣ್ಣು ಮಗು ಹುಟ್ಟಿದ್ರೆ ನಾಳೆ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕು. ಇದನ್ನ ಮಾತ್ರ ನೆನಪಿರಲಿ, ಇದನ್ನ ಮಾತ್ರ ತಿಳ್ಕೊಬೇಕಣ್ಣ.
ಅಯ್ಯೋ, ಯಾರು ಬೇಡ ಅಂತಾರಕ್ಕ? ನಾಳೆ ಹುಟ್ಟು ಮಗು ಏನಾದ್ರೆ ಖಂಡಿತ ನಿನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತೇನೆ, ಸರಿನಾ?
ಅಲ್ವೇ ಸರೋಜ, ನಾಳೆ ಹುಟ್ಟ ಮಗು ಕೂಡ ಗಂಡಾದರೆ ಅವರಿಬ್ಬರಲ್ಲಿ ಯಾರಿಗಂತೂ ಕೊಟ್ಟು ಮದುವೆ ಮಾಡಿಸುತ್ತೀಯಾ?
ಏನ್ರಿ, ಒಬ್ಬರಲ್ಲಿ ಒಬ್ಬನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಬಿಡಿ, ಅದ್ಯಾಕೆ ಚಿಂತೆ ಮಾಡ್ತೀರಾ?
ಹಾ ಅಕ್ಕ, ಇನ್ನೊಂದು ವಿಷಯ.
ಏನು?
ಈ ಬೀಗತನ ಮಾಡೋ ವಿಷಯದಲ್ಲಿ ನಾ ಬಂದ ವಿಷಯವನ್ನೇ ಮರೆತು ಬಿಟ್ಟೆ. ಹಾ ಮಾವ, ನಾನು ಅಕ್ಕನನ್ನು ಹೆರಿಗೆ ಅಂತ ಕರೆದುಕೊಂಡು ಹೋಗಿದ್ದೇನೆ. ನೀವು ಒಪ್ಪಿಗೆ ಕೊಟ್ರೆ ಇವತ್ತೇ ಕರ್ಕೊಂಡು ಹೋಗುತ್ತೇನೆ, ಏನಂತೀರಾ?
ಏನು ಹೆರಿಗೆಗ? ನೋಡು ರಮಣ್ಣ, ಸಂಪ್ರದಾಯ ಪ್ರಕಾರ ಚೊಚ್ಚಲ ಹೆರಿಗೆಯನ್ನು ತವ್ರ ಮನೆಯಲ್ಲೇ ಮಾಡಿ ಕಳಿಸಿದ್ದೀರಾ. ಈಗ ಇದನ್ನು ಕೂಡ ಅಲ್ಲೇ ಮಾಡುತ್ತೇನೆ ಅಂದ್ರೆ ಹೇಗೆ? ಇಲ್ಲೇ ಆಗಲಿ ಬಿಡು ರಮಣ.
ಹೌದು ರಮಣ, ಇವರು ಹೇಳೋ ಮಾತು ನಿಜವಿದೆ. ಯಾಕಂದ್ರೆ ಯಾಗೋ ನನ್ನ ಹೆತ್ತವಳು ನಿಭಾಯಿಸಿಕೊಂಡು ಹೋಗ್ತಾ ಇದ್ದಳು. ಈಗ ತವರ ಮನೆಯಲ್ಲಿ ತಾಯಿ ಇಲ್ಲದಂದ್ರೆ ಆ ಹೆರಿಗೆ ಆಗೋದು ಹೇಗೆ? ಅದಕ್ಕೆ ಬೇಡ ರಮಣ, ಆ ಹೆರಿಗೆ ಆಗೋದು ಇಲ್ಲೇ ಒಳ್ಳೆಯದು, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಂದ್ರೇನಕ್ಕ ನಿನ್ನ ಮಾತಿನ ಅರ್ಥ? ತವರಿನಿಂದ ತಾಯಿ ಸತ್ತು ಹೋದರೆ ಆ ತವರಿನ ಋಣ ತೀರು ಹೋಗುತ್ತದೆ ಎಂದು ಹೇಳ್ತಿರುವೆ, ಅಥವಾ
ತವರ ಮನೆಯಲ್ಲಿದ್ದರು, ತವರ ಮನೆಯಲ್ಲಿ
ತವರಿನಿಂದ ತಾಯಿ ಸತ್ತು ಹೋದರೆ ಆ ತವರಿನ ಋಣ ತೀರು ಹೋಗುತ್ತದೆ ಅಂತ ಹೇಳ್ತಿರುವೆ. ಅಕ್ಕ, ನೀನು ಕುಡಿದು ಬಿಟ್ಟರು ಇದನ್ನು ಕುಡಿದು ಬೆಳೆದ್ರು ನಿನ್ನ ತಮ್ಮ ಇನ್ನೂ ಬದುಕಿದ್ದಾನಕ್ಕ, ಇನ್ನೂ ಬದುಕಿದ್ದಾನೆ.
ಛೇ ಛೇ, ಹಾಗೇಕೆ ಮನಸ್ಸಿಗೆ ನೋವು ಮಾಡಿಕೊಂಡು ಈ ರೀತಿ ಮಾತನಾಡ್ತಾ ಇದೀಯ ರಾಮಣ್ಣ? ನೋಡು, ಹೇಗಾದ್ರೂ ಇರುವಾಗ ನಿರ್ಮಲ ಹೆರಿಗೆಗೆ ಹೋಗಿದ್ದಾಳೆ. ಅದಕ್ಕಾಗಿ ನಾನು ಹೆರಿಗೆಗೆ ಬರುವುದು ಅದು ನಿನಗೆ ಆಗುದಿಲ್ಲ ಅಂತ ಹೇಳಿ ಈ ಮಾತು ಹೇಳಿದೀನಿ ಅಷ್ಟೇ, ಮತ್ತೆ ಬೇರೆ ಏನು ಹೇಳಿಲ್ಲ ನಿನಗೆ.
ನೋಡು ರಮಣ, ಹೇಗೋ ನೀನ್ ಹೆಂಡ್ತಿನೂ ಹೆರಿಗೆಗಾಗಿ ತವ್ರ ಮನೆಗೆ ಹೋಗಿದ್ದಾಳೆ. ಮನೇಲಿ ನೀನು ಒಬ್ಬನೇ ಇದ್ದು ಏನ್ ಮಾಡ್ತೀಯಾ? ಇಲ್ಲೇ ನಮ್ಮ ಜೊತೆ ಗೀತ್ ಬಿಡಲ್ಲ, ಏನಂತಿ ರಮಣ?
ಹಾ ಹಾ ಅದು ಒಳ್ಳೇದಾಯ್ತು ರಾಮನಿಗೆ, ಅದು ಒಳ್ಳೇದೇ ಅನಿಸುತ್ತದೆ. ಯಾಕಂದ್ರೆ ನಿರ್ಮಲನ ಹೆರಿಗೆನೂ ಆಗುತ್ತೆ, ನಂದು ಇಲ್ಲೇ ಹೆರಿಗೆ ಆಗಿ ಸಮಯದಲ್ಲಿ ನಿನಗೂ ಒಳ್ಳೇದಾಗುತ್ತದೆ. ಇದಕ್ಕೆ ಒಪ್ಪಿಕೋ ಒಪ್ಕೋಣ.
ಆಯ್ತಕ್ಕ, ನೀವು ಇಬ್ಬರು ಒಪ್ಪಿದ ಮೇಲೆ ನಂದೇನಿದೆ, ನೀವು ಹೇಳಿದೆ ಹಾಗೆ ಆಗಲಿ. ಹಾ, ಇನ್ನೊಂದು ವಿಷಯ ಅಮ್ಮ ಅಕ್ಕ, ನಿರ್ಮಲ ಹೆರಿಗೆ ಇದೇ ವಾರದಲ್ಲಿ ಆಗ್ತದೆ ಎಂದು ಡಾಕ್ಟರ್ ಹೇಳಿದ್ದಾರೆ.
ಏನು?
ಅದಕ್ಕೆ ನಾನು ಎರಡು ದಿನ ಇದ್ದು ಬರ್ತೇನೆ, ಸರಿನಾ?
ಆಯ್ತು ರಾಮಣ್ಣ, ಎರಡು ದಿನ ಹಾಕಿ ಹೆರಿಗೆ ಆಗುವವರೆಗೂ ಅಲ್ಲಿ ಹುಟ್ಟು ಮಗು ಹೆಣ್ಣು ಗಂಡು ಅಂತ ಸರಿಗೆ ತಿಳಿದುಕೊಂಡು ಬರಬೇಕು ಅಷ್ಟೇ ತಾನೇ?
ಆಯ್ತಕ್ಕ, ನಾ ಇನ್ನು ಬರುತ್ತೇನೆ.
ಸರಿ.
ಮಾವ, ನಾ ಇನ್ನು ಬರುತ್ತೇನೆ.
ಆಯ್ತು ರಮಣ, ಹೋಗಿ ಬಾ. ಬರುವಾಗ ಸಂ ಒಳ್ಳೆ ಸಂತೋಷ ಸುದ್ದಿಯನ್ನು ತೆಗೆದುಕೊಂಡು ಬಾ, ನಾವು ಕಾಯುತ್ತಾ ಇರುತ್ತೇವೆ. ಹಾ, ನೋಡಿದೆಯಾ ಸರೋಜ, ತನ್ನ ಮಗುವಿನ ಮುಖವನ್ನು ನೋಡಲು ಎಷ್ಟು ಕಾತುರದಿಂದ ಕಾಯ್ತಿದ್ದಾನೆ. ಹಾ, ನಿನ್ನ ತಮ್ಮ.
ಏಕೆ ನಿಮಗಿಲ್ಲೇನು ಆ ಕಾತುರ?
ಮಗು ಅಂದ ಮೇಲೆ ಗಂಡಸರಿಗೆಲ್ಲ ಕಾತುರ ಇದ್ದೇ ಇರ್ತದೆ, ಆಸೆ ಆಕಾಂಕ್ಷೆಗಳು ಅದು ನಿಮಗೆ ತಮಗಿಲ್ಲವೇನು?
ಅಯ್ಯೋ ಹೋಗ್ಲಿ ಬಿಡು ಮಾರಾಯ್ತಿ, ನಿಮ್ಮ ತಮ್ಮನಿಗೆ ಏನಂದ್ರೆ ಸಾ ಏನಾದ್ರೆ ಅಂದ್ರೆ ಸಾಕು, ಆ ವಿಷಯದಲ್ಲಿ ನನ್ನ ಸುತ್ತಾಕೊಂಡ್ಬಿಡ್ತೀಯಾ.
ಹಾ
ಹೋಗ್ಲಿ ಬಿಡು.
ಹ್ಮ್
ಹಾ, ನೀನು ಈ ಮರದ ನೆರಳಿನಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೋ.
ಆಯ್ತ್ರಿ
ನಾನು ಇನ್ನೂ ಸ್ವಲ್ಪ ಬಾವಿಗೆ ಹೋಗ್ತೇನೆ, ನಂತರ ಇಬ್ಬರು ಸೇರಿ ಒಟ್ಟಿಗೆ ಮನೆಗೆ ಹೋದ್ರಾಯ್ತು, ಸರಿನಾ?
ಆಯ್ತ್ರಿ.
ಆಯ್ತು
ರೀ, ಪಾಪು ಸ್ಕೂಲಿಗೆ ಹೋಗ್ತಾ ಇದೆ, ಅದಕ್ಕೆ ಆದಷ್ಟು ಬೇಗ ನೀವು ಕೆಲಸ ಮಾಡಿ ಮನೆಗೆ ಹೋಗೋಣಂತ.
ಆಯ್ತು ಸರೋಜಾ. ಸರೋಜಾ, ಸರೋಜಾ,
ಯಾಕ್ರಿ ಯಾಕ್ರಿ ಏನಾಯ್ತ್ರಿ?
ಇದೇನು ಅಂತ ನೋಡು ಸರೋಜಾ.
ರೀ, ಇವು ಬಂಗಾರದ ನಾಣ್ಯ ಅಲ್ಲವೇನ್ರಿ?
ಏನು ಬಂಗಾರದ ನಾಣ್ಯನಾ? ಇರು ಸರೋಜಾ, ಇನ್ನೂ ಸ್ವಲ್ಪ ಇರ್ಬೋದನ್ನು ನೋಡೋಣ. ಸರೋಜಾ, ನೋಡಿಲಿ ಎಷ್ಟೊಂದು ಬಂಗಾರದ ಬಂಗಾರದ ನಾಣ್ಯಗಳು. ನಮ್ಮ ದೈವದ ನಮ್ಮ ನಮ್ಮ ದೈವದ ಬಾಗಿಲು ತೆರೆಯಿತು ಸರೋಜಾ, ನಮ್ಮ ದೈವದ ಬಾಗಿಲು ತೆರೆಯಿತು.
ಅಬ್ಬಾ, ಇದೇನ್ರಿ ಇದು ಬಂಗಾರದ ನಾಣ್ಯಗಳು ಇವು ಇಷ್ಟೊಂದು?
ಹೌದು ಸರೋಜಾ, ನಾವು ಪಡುತ್ತಿರುವ ಕಷ್ಟವನ್ನು ನೋಡಲಾರದೆ ಆ ದೇವರೇ ನಮಗೆ ಕಳಿಸಿಕೊಟ್ಟ ಕಾಣಿಕೆ ಕಾಣಿಕೆ ಎಂದು ಕಾಣುತ್ತದೆ.
ಇಲ್ಲ ರೀ, ಇದು ಯಾವ ದೇವಿಗೆ ಸಂಬಂಧಪಟ್ಟ ನಿಧಿ ಇರಬಹುದ್ರಿ? ಒಂದೇ ವೇಳೆ ಇದಕ್ಕೆ ಹಾಸಿಗೆ ಬಿಟ್ಟು ನಾವು ಕೈ ಹಾಕೋದೇ ಬೇಡ ರೀ. ದಯವಿಟ್ಟು ಇದಕ್ಕೆ ಕೈ ಹಾಕಬೇಡ್ರಿ, ಇದಕ್ಕೆ ಕೈ ಹಾಕಬೇಡಿ.
ಸರೋಜಾ, ಏನು ಹೇಳ್ತೀರಿ ನೀನು? ಈ ವಿಧಿಯನ್ನು ನೋಡಿದ ಕ್ಷಣ ನಿನಗೇನಾದರೂ ಬುದ್ಧಿ ಭ್ರಮಣೆ ಆಯಿತೆ? ಬಾಗಿಲಿಗೆ ಬಂದ ಭಾಗ್ಯಲಕ್ಷ್ಮಿಯನ್ನು ಬೇಡವೆಂದು ಹೇಳ್ತಿರ್ಬಿಯಲ್ಲ, ನಿನಗೇನಾದರೂ ತಲೆ ಕೆಟ್ಟಿದೆಯಾ?
ರೀ, ದಯವಿಟ್ಟು ಬೇಡ ರೀ, ಬೇಡ. ಈ ನಿಧಿಗೆ ಮಾತ್ರ ಈ ಒಡಲಿಗೆ ಸೇರಬೇಕಾದ ಇವು ಸರ್ಕಾರಕ್ಕೆ ವಸ್ತು ಹೊತ್ತಾಗಿ, ಆದ್ರೆ ಇದನ್ನು ಮಾತ್ರ ಕೈಗೆ ಹಾಕೋದು ಬೇಡ ರೀ. ದಯವಿಟ್ಟು ಇದಕ್ಕೆ ಮಾತ್ರ ಕೈ ಹಾಕ್ಬೇಡ್ರಿ
ಅಂದರೆ ನಾವೇನಾದರೂ ಮತ್ತೊಬ್ಬರಿಗೆ ಮೋಸ ಮಾಡಿ ದುಡ್ಡು ತಂದಿದ್ದೇವಾ ಅಥವಾ ಯಾವುದಾದರೂ ಮನೆಯನ್ನು ದರೋಡೆ ಮಾಡಿದ್ದೇವಾ? ನೋಡು ಸರೋಜ, ದುಡ್ಡಿಗಾಗಿ ಮನುಷ್ಯರನ್ನೇ ಮನುಷ್ಯರೇ ಕೊಲೆ ಮಾಡುವ ಈಗಿನ ಕಾಲದಲ್ಲಿ ಒಲಿದು ಬಂದ ಈ ನಿಧಿಯನ್ನು ಬೇಡವೆಂದು ಹೇಳ್ತಿರ್ವಲ್ಲ, ಏನಾಗಿದೆ ನಿನಗೆ?
ರೀ. ಆದ್ರೆ ಈ ನಿಧಿಯನ್ನು ತಂದುಕೊಳ್ಳೋದಕ್ಕಿಂತ ಇದನ್ನ ನನಗೆ ಬಹಳ ಭಾರವಾಗುತ್ತದೆ ರೀ. ಮುಂದೆ ಹೆಚ್ಚು ಕಡಿಮೆ ಆದ್ರೆ ನನಗೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ರೀ, ನನಗಿಲ್ಲ. ಅದಕ್ಕಾಗಿ ಇದನ್ನು ಮಾತ್ರ ಕೈ ಹಾಕಬೇಡಿ ಅಂತ ಹೇಳ್ತೇನೆ ಸ್ವಾಮಿ.
ಸರೋಜ, ಸರೋಜ, ಯಾಕೆ ಈ ರೀತಿ ಭಯದಿಂದ ಏನೇನು ಕಲ್ಪಿಸಿಕೊಂಡು ಮಾತನಾಡುತ್ತಿರುವಿ? ದಯವಿಟ್ಟು ಇದೊಂದು ಸಾರಿ ನನ್ನ ಮಾತು ಕೇಳು ಸರೋಜ. ಇದರಿಂದ ಬಂದ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೊರೆದು ಬದುಕಬಹುದು. ಅಷ್ಟೇ ಅಲ್ಲ, ನಮ್ಮ ಹೊಲವನ್ನು ಬಿಡಿಸಿಕೊಂಡು ರಾಜ ಮಹಾರಾಜರಾಗಿ ಬದುಕಬಹುದು. ದಯವಿಟ್ಟು ಒಪ್ಪಿಕೋ ಸರೋಜ, ಒಪ್ಪಿಕೋ.
ಸ್ವಾಮಿ, ಗಗನಕ್ಕೆ ಹಾರವಾಡುವ ಹಕ್ಕಿಗಿಂತ ಬಂಗಾರದ ಪಂಜರದಲ್ಲಿ ಇಟ್ಟು ಕೂರಿದರು ಆ ಹಕ್ಕಿಗಳು ಜೀವನ ಸಂತೋಷ ಪಡುತ್ತದೆ ಅಂತ ಹೇಳ್ತಿದ್ದೇನ್ರಿ? ಇಲ್ಲ ರೀ, ಇಲ್ಲ. ಆದರೆ ಆ ಹಕ್ಕಿಯು ನರಳಿ ನರಳಿ ಸತ್ತು ಹೋಗುತ್ತೆ ರೀ, ಸತ್ತು ಹೋಗುತ್ತೆ.
ಬೇಡ ಸರೋಜ, ದಯವಿಟ್ಟು ಹಠ ಮಾಡಬೇಡ. ಇದೊಂದು ಸಾರಿ ನನ್ನ ಮಾತು ಕೇಳು ಸರೋಜ.
ಬೇಡ ರೀ, ಬೇಡ. ದಯವಿಟ್ಟು ಇದಕ್ಕೆ ಮಾತ್ರ ನೀವು ಕೈ ಹಾಕಬೇಡಿ. ನೋಡಿ, ನನಗೆ ಏನಾದ್ರೂ ಚಿಂತೆ ಇಲ್ಲ. ಬಂಗಾರಕ್ಕಿಂತ ಬಂಗಾರದ ಗಂಡನನ್ನು ಕಳೆದುಕೊಳ್ಳೋ ಶಕ್ತಿ ನನಗಿಲ್ಲ ರೀ, ನನಗಿಲ್ಲ. ಯಾಕಂದ್ರೆ ನಾವು ಬಡವರಾದ್ರೂ ಚಿಂತೆ ಇಲ್ಲ, ಬಡವರ ಮನೆಯಲ್ಲಿ ಗಂಜಿ ಕುಡಿದಾದ್ರೂ ಚಿಂತೆ ಇಲ್ಲ ಸ್ವಾಮಿ. ಇದಕ್ಕೆ ಮಾತ್ರ ಈ ನನಗೆ ಮಾತ್ರ ಸವಸ ಬೇಡ ರೀ, ನನಗೆ ಸವಸ ಬೇಡ ರೀ. ನಿಮಗೆ ಯಾಕೆ ಬಂದ್ರಿ ಈ ದುರಾಸೆ ರೀ? ನನಗೆ ನೀವು ಬೇಕ್ರಿ.
<laughs> ಮೆಚ್ಚಿದೆ ಸರೋಜ, ಈ ನಿನ್ನ ದಿಟ್ಟ ನುಡಿಗೆ ನಾ ಮೆಚ್ಚಿದೆ. ಸಿಕ್ಕ ಬಂಗಾರಕ್ಕಿಂತ ತಕ್ಕಿರುವ ಗಂಡನೇ ಸೆಮ್ಮಂತೆ ದುರಾಸೆಯಿಂದ ಕಟ್ಟಿರುವ ಈ ನನ್ನ ಕಣ್ಣಿನ ಪೊರೆಯನ್ನು ಹರಿದು ಹಾಕಿಬಿಟ್ಟೆ ಸರೋಜ, ಹರಿದು ಹಾಕಿಬಿಟ್ಟೆ. ಆಗಲಿ ಸರೋಜ, ನೀ ಹೇಳಿದ ಈ ನಿಧಿ ನೀ ಹೇಳಿದಾಗೆ ಈ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸೋಣ, ಆಯ್ತೇ?
ಆಯ್ತ್ರಿ. ನೋಡಿ, ಇದನ್ನು ತೆಗೆದುಕೊಂಡು ಹೋಗಿ ಆ ಗೌಡಗ ಗೊತ್ತಾಗದ ಹಂಗೆ ಇದಕ್ಕೆ ಸರ್ಕಾರಕ್ಕೆ ಒಪ್ಪಿಸ್ಬಿಡೋಣ. ನಡೆಯರಿ.
ಆಯ್ತು ನಡೆ ಸರೋಜ.